ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ಕಥೆನ ಕೇಳಿ. ಈ ಕಥೆನ ಕೇಳಿದ ಮೇಲೆ ನೀವು ಈ ಕತೆ ಬಗ್ಗೆ ಕಮೆಂಟ್ ಮಾಡೇ ಮಾಡ್ತೀರಾ, ನನಗೆ ಗೊತ್ತು. ಕತೆ ಬಂದ್ಬಿಟ್ಟು ಸ್ವಾತಂತ್ರ್ಯದ ಬೆಲೆ ಅಂತ. ಲಿಯೋನಾರ್ಡೋ ಡಾವಿಂಚಿ ಇಟಲಿಯ ಒಬ್ಬ ಸುಪ್ರಸಿದ್ಧ ಚಿತ್ರಕಾರ ಆಗಿರ್ತಾನೆ. ಒಮ್ಮೆ ಅವನು ಒಂದು ಹಳ್ಳಿಗೆ ಹೋಗಬೇಕಾಗಿ ಬರುತ್ತೆ. ಅವನಿಗೆ ತುಂಬಾನೇ ಅಂದರೆ ತುಂಬ ಬಾಯಾರಿಕೆ ಆಗತ್ತೆ. ಎಲ್ಲಾದರೂ ನೀರು ಸಿಗ್ಬಹುದಾ ಅಂತ ಅತ್ತ ಇತ್ತ ನೋಡ್ತಾ ಇರ್ತಾನೆ. ಆಗ ಅವನಿಗೆ ಸ್ವಲ್ಪ ದೂರದಲ್ಲಿ ಒಂದು ಪುಟ್ಟ ಗುಡಿಸಲು ಇರುವುದು ಕಾಣಿಸುತ್ತೆ. ಅಲ್ಲಿ ತನಗೆ ಕುಡಿಯಲು ನೀರು ಸಿಗ್ಬಹುದೇನೋ ಅಂತ ಆ ಗುಡಿಸಲಿನ ಕಡೆ ಹೋಗ್ತಾನೆ. ಗುಡಿಸಲಿನ ಹೊರಗೆ ಒಂದು ಪಂಜರವನ್ನು ತೂಗಿ ಹಾಕಲಾಗಿರುತ್ತೆ. ಆ ಪಂಜರದಲ್ಲಿ ಒಂದು ಸುಂದರವಾದ ಪಕ್ಷಿ ಇರುತ್ತೆ. ಅದು ಪಂಜರದಿಂದ ಹೊರಗೆ ಬರಲು ಚಟಪಡಿಸ್ತಾ ಇರುತ್ತೆ. ಹೊರಗೆ ಬರಲು ಸಾಧ್ಯವಾಗದೆ ಇರುವುದರಿಂದ ಜೋರಾಗಿ ಅರಿಸ್ತಾ ಇರುತ್ತೆ ಮತ್ತು ಕೂಗ್ತಾ ಇರುತ್ತೆ. ಪಕ್ಷಿಯ ದಣಿವೆಯನ್ನು ಸ್ಥಿತಿಯನ್ನು ಕಂಡು ದಾವಿಂಚಿಯ ಮನಸ್ಸು ತುಂಬಾನೇ ಅಂದ್ರೆ ಕರಗುತ್ತೆ ಮತ್ತು ನೋವತ್ತೆ. ಪಕ್ಷಿಯ ಚಿಂತೆಯಲ್ಲಿ ಅವನು ಬಾಯಾರಿಕೆಯನ್ನು ಕೂಡ ಸಹ ಮರೆತು ಹೋಗ್ಬಿಡ್ತಾನೆ. ಅವನು ಗುಡಿಸಲಿನಲ್ಲಿದ್ದ ವ್ಯಕ್ತಿಯನ್ನು ಕೂಗಿ ಹೊರಗೆ ಬರುವಂತೆ ಹೇಳ್ತಾನೆ. ಅವನು ಹೊರಗೆ ಬರುತ್ತಲೇ, ಈ ಪಂಜರವನ್ನು ಮಾರುವೆಯಾ? ಇದರಲ್ಲಿರುವ ಪಕ್ಷಿ ನನಗೆ ತುಂಬಾ ಇಷ್ಟವಾಗಿದೆ ಎಂದು ಹೇಳ್ತಾನೆ. ಗುಡಿಸಲಿನಲ್ಲಿರುವ ವ್ಯಕ್ತಿ ಸ್ವಲ್ಪ ವಿಚಾರ ಮಾಡಿ ನಂತರ ಮಾರುವೆ, ಅದರ ಯೋಗ್ಯ ಬೆಲೆ ದೊರೆತರೆ ಮಾತ್ರ ಎಂದು ಆತನಿಗೆ ಹೇಳ್ತಾನೆ. ಹಾಗಾದ್ರೆ ಹೇಳು, ಇದಕ್ಕೆ ಎಷ್ಟು ಬೆಲೆ ಕೊಡಬೇಕು ಅಂತ ದಾವಿಂಚಿ ಕೇಳ್ತಾನೆ. ನೀನು ಎಷ್ಟು ಕೊಡಬಲ್ಲಿರಿ ಅಂತ ಗುಡಿಸಲಿನವನು ಕೇಳ್ತಾನೆ. ವಸ್ತು ನಿನ್ನದು, ಆದ್ರಿಂದ ನೀನೇ ಹೇಳು ಅಂತಾನೆ ದಾವಿಂಚಿ. ಎಪ್ಪತ್ತೈದು ಲಿರಾ ಕೊಡಿ ಎಂದನು ಗುಡಿಸಲಿನವನು. ದಾವಿಂಚಿ ಹೆಚ್ಚು ಚೌಕಾಶಿ ಮಾಡದೇನೆ ತನ್ನ ಜೇಬಿನಲ್ಲಿದ್ದ ಎಪ್ಪತ್ತೈದು ಲೀರಾ ರೂಪಾಯಿಯನ್ನು ತೆಗೆದು ಕೊಟ್ಬಿಡ್ತಾನೆ. ಆ ಪಂಜರದವನು ಅದನ್ನು ಹಣವನ್ನು ಪಡಿತಾನೆ. ಪಂಜರ ಕೈಗೆ ಬಂದೊಡನೆ ಅದರ ಬಾಗಿಲನ್ನು ತೆರೆದು ಅದರಲ್ಲಿದ್ದ ಪಕ್ಷಿಯನ್ನು ಹೊರಗೆ ಹಾಕಲು ಬಿಟ್ಬಿಡ್ತಾನೆ ದಾವಿಂಚಿ. ಅದನ್ನು ಕಂಡು ಗುಡಿಸಲಿನವನಿಗೆ ತುಂಬಾನೇ ಅಂದ್ರೆ ತುಂಬಾ ಆಶ್ಚರ್ಯವಾಗುತ್ತೆ. ಅವನು ದಾವಿಂಚಿಯನ್ನು ಕುರಿತು ತುಂಬಾ ವಿಚಿತ್ರವಾದ ವ್ಯಕ್ತಿ ನೀನು ಅಂತ ಕಮೆಂಟ್ ಮಾಡ್ತಾನೆ. ಈ ಪಂಜರವನ್ನು ನಗರಕ್ಕೆ ಒಯ್ದು ಮಾರಿದ್ರೆ ಇದರ ಎರಡರಷ್ಟು ಹಣ ನಿನಗೆ ಸಿಕ್ತಿತ್ತಲ್ವಾ, ಅದನ್ ಬಿಟ್ಟು ಪಕ್ಷಿಯನ್ನು ವ್ಯರ್ಥವಾಗಿ ಹಾರಲು ಬಿಟ್ಟೆಯಲ್ಲ ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳಿ ದಾವಿಂಚಿ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಆ ಪಕ್ಷಿಯತ್ತ ನೋಡುತ್ತಾ, ನೋಡು, ನಾನು ಆ ಪಕ್ಷಿಯನ್ನು ಪಂಜರದಿಂದ ಹೊರ ಬಿಟ್ಟಿದ್ದರಿಂದ ಅದು ಎಷ್ಟೊಂದು ಸಂತೋಷವಾಗಿ ಹಾರಾಡ್ತಾ ಇದೆ. ಅದರ ಚಿಲಿಪಿಲಿಯ ಕಲರವವನ್ನು ನೋಡು, ಅದು ಎಷ್ಟು ಸಂತೋಷವಾಗಿದೆ ಮತ್ತು ಅದು ಸಂತೋಷದಿಂದ ತನ್ನ ಬಂಧು ಬಾಂಧವರನ್ನು ಸೇರಿಕೊಳ್ಳಬಹುದು, ಉಪವನದಲ್ಲಿ ತನ್ನ ಗೆಳೆಯರೊಂದಿಗೆ ಸ್ವಚ್ಛಂದವಾಗಿ ವಿಹಾರಿಸಬಹುದು, ಮರದ ಮೇಲೆ ಕುಳಿತು ಚಿಲಿಪಿಲಿಗುಟ್ಟಬಹುದು. ಆ ಪಕ್ಷಿಯ ಆನಂದದ ಮುಂದೆ ನಾನು ನಿನಗೆ ನೀಡಿದ ಹಣ ತೃಣಕ್ಕೆ ಸಮಾನ. ಹೀಗೆ ಹೇಳಿ ನೀರನ್ನು ಕುಡಿದು ಯಾವುದೋ ಹಾಡನ್ನು ಗುನುಗಿಸುತ್ತಾ ಅಲ್ಲಿಂದ ಸಂತೋಷವಾಗಿ ಹೊರಟ. ಸ್ನೇಹಿತರೆ, ಈ ಕಥೆಯ ಅರ್ಥ ಇಷ್ಟೇ. ನೀವು ಯಾವಾಗಲೂ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ನೀವು ನಿಮ್ಮ ಮಕ್ಕಳಿಗೆ ಹೇಳ್ತಾ ಇರ್ತೀರಾ, ಯಾವಾಗಲೂ ನೀನು ಫಸ್ಟ್ ರ್ಯಾಂಕ್ ಯಾರು ಇರ್ತಾರೋ ಅವ್ರ ಜೋಡಿನೇ ಇರಬೇಕು, ಅವನ ಜೋಡಿನೇ ಕೂತ್ಕೊಳ್ಬೇಕು, ಅವನ ಜೋಡಿನೇ ಆಟ ಆಡಬೇಕು, ಅವ್ನು ಏನು ಮಾಡ್ತಾನೋ ನೀನು ಅದನ್ನೇ ಮಾಡಬೇಕು ಮತ್ತು ನೀವು ಯಾವಾಗಲೂ ಓದಲೇಬೇಕು ಅಂತ ಟಾರ್ಚರ್ ಮಾಡ್ತಾ ಇರ್ತೀರಾ. ಮತ್ತು ಕೆಲವು ಮಕ್ಕಳಿಗೆ ಏನಿರುತ್ತೆ ಅಂದರೆ, ಕೆಲವು ಮಕ್ಕಳಿಗೆ ಸ್ಪೋರ್ಟ್ಸ್ನಲ್ಲಿ ಆಸಕ್ತಿ ಇರುತ್ತೆ, ಕೆಲವರಿಗೆ ಯಾವುದ್ಯಾವುದೋ ಒಂದು ಪ್ರತಿಭೆಯಲ್ಲಿ ಆಸಕ್ತಿ ಇರುತ್ತೆ. ಆದರೆ ಪಾಲಕರು ಆ ಆಸಕ್ತಿ ಹತ್ರ ಒಲವೇ ತೋರಲ್ಲ. ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಅನ್ಕೋತಿರ್ತಾರೆ. ಆದರೆ ಅವನ ಮಗನಿಗೆ ಸೈನಿಕ ಆಗೋ ಆಸೆ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ನಾನು ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬೇಕು, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ನಾನು ಇದನ್ನು ಮಾಡಲ್ಲ ಅಂದರೂ ಒತ್ತಾಯಪೂರ್ವಕವಾಗಿ ಮಾಡಿಸ್ತಾನೆ ಇರ್ತಾರೆ. ಸೊ ಸ್ನೇಹಿತರೆ, ಹಾಗೆ ಮಾಡೋಕ್ಕೆ ಬಿಡಬೇಡಿ. ನಿಮ್ಮ ಮಕ್ಕಳನ್ನು ಸ್ವತಂತ್ರವಾಗಿ ಬಿಟ್ಟು ನಿಮ್ಮ ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇರುತ್ತೋ ಅದನ್ನು ಅವ್ರಿಗೆ ಮಾಡಿಸಿ. ಅದರಿಂದ ಅವರು ಸಕ್ಸಸ್ನ ಕಾಣ್ತಾರೆ ಮತ್ತು ಲೈಫ್ನಲ್ಲಿ ಸೆಟ್ಲ್ ಆಗ್ತಾರೆ ಅನ್ನೋದಕ್ಕೋಸ್ಕರ ಈ ಕಥೆನ ನಾನು ನಿಮಗೆ ಹೇಳಿದ್ದೀನಿ. ಕತೆ ಇಷ್ಟ ಆದರೆ ಲೈಕ್ನ ಮಾಡಿ ಮತ್ತು ಇನ್ನೂ ಇಂಥ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.